ತಾರೀಕು ನಮ್ಮ ಕೇಶವಪುರ ಪೊಲೀಸ್ ಠಾಣಾ ಹೊರವಲಯದಲ್ಲಿ ಒಂದು ಲೇಔಟ್, ಆ ಲೇಔಟ್ ಇನ್ನೂ ಆಕ್ಯುಪೈಡ್ ಆಗಿಲ್ಲ. ಖಾಲಿ ಲೇಔಟಲ್ಲಿ ಅಲ್ಲಿ ಜಾಲಿ ಗಿಡಗಳ ಮಧ್ಯೆ ಒಂದು ಬಾಡಿ ಸಿಕ್ಕಿತ್ತು. ಆ ಬಾಡಿ ಇನಿಷಿಯಲಿ ಐಡೆಂಟಿಫೈ ಆಗಿರಲಿಲ್ಲ ಮತ್ತು ಭಾಳ ಸ್ಪಷ್ಟವಾದ ಎಕ್ಸ್ಟರ್ನಲ್ ಇಂಜುರೀಸ್ ಯಾವುದೂ ಕಂಡು ಬಂದಿರಲಿಲ್ಲ. ಅದರ ಹಿನ್ನೆಲೆಯಲ್ಲಿ ಒಂದು ಅನುಮಾನಾಸ್ಪದ ಸಾವು ಅನ್ನುವಂಥ ಶೀರ್ಷಿಕೆಯಡಿಯಲ್ಲಿ ನಾವೊಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಅದಾದ ನಂತರ ಆ ವ್ಯಕ್ತಿಯನ್ನು ಐಡೆಂಟಿಫೈ ಮಾಡುವಂಥ ಪ್ರಯತ್ನ ಮಾಡಿದ ಮೇಲೆ ಆ ವ್ಯಕ್ತಿ ಹೆಸರು ಕುಮಾರ್ ಅಂತಂದು, ಐವತ್ತೇಳು ವರ್ಷ, ಅವರು ಬಿಡ್ನಾಳ್ ಗ್ರಾಮಕ್ಕೆ ಸೇರಿದಂಥವ್ರು ಮತ್ತು ರೈಲ್ವೆ ಸ್ಟೇಷನ್ ಹತ್ತಿರದಲ್ಲಿ ಒಂದು ಈ ಚಪ್ಪಲಿ ಅಂಗಡಿ ಇಟ್ಕೊಂಡಿದ್ದಾರೆ ಅಂತ. ಚಪ್ಪಲಿ ಅಂದರೆ ದೊಡ್ಡದಲ್ಲ, ಚಪ್ಪಲಿ ಶಾಪ್ ಅಲ್ಲ, ಒಂದು ಚಿಕ್ಕ ಅಂಗಡಿಯಲ್ಲಿ ಚಪ್ಪಲಿ ಹೊಲಿಯೋದು, ರಿಪೇರಿ ಮಾಡೋದು, ಆ ಕೆಲಸ ಮಾಡ್ತಾಯಿದ್ರು ಅನ್ನೋಂಥದ್ದು ಕಂಡು ಬಂದಿದೆ. ಸೊ ಅದಾದಮೇಲೆ ಆರೋಪಿ ಯಾರು ಅಂತ ನಾವು ಪತ್ತೆ ಮಾಡುವಂಥ ಸಂದರ್ಭ, ಪ್ರಯತ್ನಗಳು ನಡೆದಂಥ ಸಂದರ್ಭದಲ್ಲಿ C C T V footages ಮತ್ತು ಬೇರೆ ಬೇರೆ ಎವಿಡೆನ್ಸ್ ಬೇಸಿಸ್ ಮೇಲೆ ಆ ವ್ಯಕ್ತಿದು ಐಡೆಂಟಿಟಿಯನ್ನು ತಗೊಂಡು ಹುಡ್ಕೋಂಥ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಏನಿದ್ದಾನೆ ಅವನ ಹೆಸರು ಗೌಸ್ ಮೊಹಮ್ಮದ್ ಅಂತ. ಇವನು ಸುಮಾರು ನಲವತ್ತು ವರ್ಷ ವಯಸ್ಸು. ಇಲ್ಲಿ ದೇವಾಂಗಪೇಟೆಯಲ್ಲಿ ವಾಸ ಮಾಡಿಕೊಂಡು ಇರ್ತಾನೆ ಹಾಲಿ. ಅವನದು ಮೂಲ ಲೋಕೂರು ಗ್ರಾಮ, ಧಾರವಾಡ ಜಿಲ್ಲೆ, ಅಲ್ಲಿಗೆ ಸೇರಿದಂಥವನು. ಇವನು ಯಾವುದೇ ಒಂದು ಈ ಥರ ನಿರ್ದಿಷ್ಟ ಕೆಲಸ ಅಂತ ಮಾಡ್ತಿರಲ್ಲ, ಸಿಕ್ಕ ಸಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಂಡು ಇರ್ತಾ ಇದ್ದ ಅನ್ನುವಂಥದ್ದು ಗಮನಕ್ಕೆ ಬಂದಿದೆ. ಆ ದಿನ ಈ ಮೃತನ ಹತ್ತಿರ ಹೋಗ್ಬಿಟ್ಟು ಇವನ ಗಾಡೀಲಿ ಹತ್ತಿಸ್ಕೊಂಡು ಕೃತ್ಯ ನಡೆದ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾನೆ. ಆ ಸಂದರ್ಭದಲ್ಲಿ ಅವರಲ್ಲಿ ಸಾಕಷ್ಟು ಮಾತುಕತೆ, ಬೇರೆ ಬೇರೆ ಚಟುವಟಿಕೆ ನಡೆದಿದೆ. ಅದಾದ ನಂತರ ಹಣ ವಿಚಾರ ಬಂದಂಥ ಸಂದರ್ಭದಲ್ಲಿ ಮೃತನ ಹತ್ರ ಇದ್ದಂಥ ಒಂದು ಸಾವಿರ ರೂಪಾಯಿಯಷ್ಟು ಹಣ ಇವನು ಕಿತ್ಕೋತಾನೆ. ಆ ಕಿತ್ಕೊಂಡಂಥ ಸಂದರ್ಭದಲ್ಲಿ ಸಂಘರ್ಷ ಆಗಿಬಿಟ್ಟು ಅದು ಕೊಲೆಯಲ್ಲಿ ಅಂತ್ಯ ಆಗಿದೆ. ಅದು ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ, ಪ್ರೈಮರಿ ರಿಪೋರ್ಟಲ್ಲಿ ಅದು ಆಸ್ಫಿಕ್ಸಿಯೇಟ್ ಮಾಡಿಬಿಟ್ಟು, ಅಂದರೆ ಕತ್ತಿಗೆ ಮತ್ತು ಬಾಯಿಗೆ ಒತ್ಬಿಟ್ಟು ಉಸಿರು ನಿಲ್ಲಿಸೋದ್ರ ಮುಖಾಂತರ ಸಾವಾಗಿದೆ ಅನ್ನುವಂಥದ್ದು ಸದ್ಯಕ್ಕೆ ಕಂಡು ಬಂದಿದೆ. ಇನ್ನು ವಿವರವಾದಂಥ ಪೋಸ್ಟ್ಮಾರ್ಟಮ್ ವರದಿ ಬರಬೇಕಾಗಿದೆ.
ಸರ್, ಆ ದುಡ್ಡಿನ
ಒಂದು ಸಾವಿರದಷ್ಟು ನಾವು ಆರೋಪಿ ಕಡೆಯಿಂದ ರಿಕವರಿ ಮಾಡಿದ್ವಿ. ಅದು ಮೃತನ ಕಡೆಯಿಂದ ತಗೊಂಡಿರುವಂಥದ್ದು ಕಂಡು ಬಂದಿದೆ.
ಅಲ್ಲ, ಎದ್ರ ರೀಸನ್ ಏನು?
ಅಂತಂದರೆ ಅವರು ಸಾಕಷ್ಟು ಬಾರಿ ಭೇಟಿ ಮಾಡಿದರು ಅನ್ನುವಂಥದ್ದು, ಆಗಾಗ ಪ ಒಬ್ರಿಗೊಬ್ರು ಕಾಂಟ್ಯಾಕ್ಟ್ ಮಾಡಿಕೊಂಡು ಔಟ್ಸ್ಕರ್ಟ್ಸ್ಗಳಿಗೆ ಹೋಗುವಂಥದ್ದು ಇತ್ತು ಅನ್ನುವಂಥದ್ದು. ಮತ್ತು ತನಿಖಾಧಿಕಾರಿಗಳು ಮೃತನ ಮೇಲೇನಾದರೂ ಅಸಹಜ ಲೈಂಗಿಕ ಕ್ರಿಯೆ ನಡೆದಿದೆಯಾ ಅನ್ನುವಂಥದ್ರ ಬಗ್ಗೆ ವರದಿ ಕೊಡಿ ಅಂತ ಡಾಕ್ಟ್ರಿಗೆ ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ ಅದ್ರ ಬಗ್ಗೆ ಪತ್ತೆ ಮಾಡಿ ಅನ್ನುವಂಥದ್ದು ಕೂಡ ತಮ್ಮ ಸಬ್ಮಿಷನಲ್ಲಿ ಕೊಟ್ಟಿದ್ದಾರೆ. ಆರೋಪಿ ಪ್ರಯತ್ನಿಸಿದ್ದೆ ಅಂತ ಹೇಳ್ತಾನೆ. ಅಂದರೆ ಮೃತನ ಮೇಲೆ ಅಸಹಜ ಲೈಂಗಿಕ ಕ್ರಿಯೆಗೆ ಪ್ರಯತ್ನ ಮಾಡಿದೆ, ಅವನು ಅದನ್ನು ರೆಸಿಸ್ಟ್ ಮಾಡ್ದ, ಆಮೇಲೆ ಮತ್ತೆ ಹಣದ ವಿಷಯ ಬಂದಾಗ ನಂತರದಲ್ಲಿ ಕೊಲೆ ಆಯಿತು ಅಂತಂದು ವಾಲಂಟ್ರಿ ಸ್ಟೇಟ್ಮೆಂಟಲ್ಲಿ ಹೇಳಿದ್ದಾನೆ. ಅದಕ್ಕೆ ಪೂರಕವಾದ ಎವಿಡೆನ್ಸ್ ಏನು ನಮಗೆ ಮೆಡಿಕಲ್ ಎವಿಡೆನ್ಸ್ ಸಿಗುತ್ತೆ ಅನ್ನೋಂಥದ್ದು ಪೋಸ್ಟ್ಮಾರ್ಟಮ್ ರಿಪೋರ್ಟ್ ವೇಟಿಂಗ್ ಮಾಡ್ತಾ ಇದೆ.
Thank you sir.